2000 ಇಸ್ವಿಯ ಜನವರಿಯಲ್ಲಿ ನನಗೆ ಅವಾಗಿನ್ನೂ ಮದುವೆ ಆಗಿರಲಿಲ್ಲ. 2001ರ ಜೂನ್ನಲ್ಲಿ ನನ್ನ ಮತ್ತು ಶ್ರೀನಿಧಿಯವರ ಮದುವೆ ನಿಶ್ಚಯವಾಗಿತ್ತು. ಶ್ರೀನಿಧಿಯವರಿಗೆ ಸಾಫ್ಟ್ವೇರ್ ಕಂಪನಿಯಲ್ಲಿ ತುಂಬ ಒಳ್ಳೆಯ ಕೆಲಸ ಇತ್ತು, ಒಳ್ಳೆಯ ಸಂಬಳನೂ ಬರ್ತಾ ಇತ್ತು. ಆ ದಿನಗಳಲ್ಲಿ ಎಲ್ಲ ಕಡೆ ಶೇರ್ ಮಾರುಕಟ್ಟೆಯದೇ ಮಾತು ಕೇಳಿ ಬರ್ತಾ ಇತ್ತು. ಹೆಚ್ಚಿನ ವಿಷಯ ಗೊತ್ತಿಲ್ಲದೇ ಇದ್ರೂ ಸಹ, ಯಾವುದೇ ಅನುಭವ ಇಲ್ಲದೇ ಇದ್ರೂ ಸಹ ಶ್ರೀನಿಧಿಯವರು ಶೇರ್ ಮಾರುಕಟ್ಟೆಯಲ್ಲಿ ತಮ್ಮ ಎಲ್ಲ ಹಣವನ್ನು ಹೂಡಿಕೆ ಮಾಡಿದರು. ಅಷ್ಟೇ ಅಲ್ಲದೆ ಸಾಲ ಕೂಡ ಮಾಡಿ ಹಣ ಹೂಡಿಕೆ ಮಾಡಿದರು. ಶೇರ್ ಮಾರುಕಟ್ಟೆ ಕೆಳಗಡೆ ಹೋದಂತೆಲ್ಲ ಅವರು ಮತ್ತಷ್ಟು ಹಣವನ್ನು ಸಾಲ ಪಡೆದು ಹೂಡಿಕೆ ಮಾಡ್ತಾಯಿದ್ರು. 2001 ಜನವರಿಯಲ್ಲಿ ಅಮೇರಿಕಾದಲ್ಲಿ ರಿಸೆಷನ್, ದೊಡ್ಡ ಮಟ್ಟದ ಆರ್ಥಿಕ ಹಿಂಜರಿತ ಉಂಟಾಗಿ ಷೇರು ಮಾರುಕಟ್ಟೆ ಕುಸಿದು ಬಿತ್ತು. ಹಲವರಂತೆ ಶ್ರೀನಿಧಿಯೂ ಕೂಡ ಎಲ್ಲದನ್ನೂ ಕಳೆದುಕೊಂಡ್ರು. ಮಾರ್ಚ್ ತಿಂಗಳ ಒಂದು ಮಧ್ಯರಾತ್ರಿ ಅವ್ರು ನನಗೆ ಕರೆ ಮಾಡಿದ್ರು. ಅವರು ಅವಾಗ ವಾಷಿಂಗ್ಟನ್ DC ನಲ್ಲಿದ್ದರು, ನಾನು ಹ್ಯೂಸ್ಟನ್ ನಗರದಲ್ಲಿದ್ದೆ. ಅವರು ಫೋನ್ ಮಾಡಿ ಈ ಮದುವೆಯನ್ನು, ನಮ್ಮ ಮದುವೆಯನ್ನು ರದ್ದುಗೊಳಿಸುವಂತೆ ಕೇಳಿಕೊಂಡ್ರು.